ವೆಂಕಟಾಚಲ ಗುರುದೇವರ ಬಗ್ಗೆ ಈಗಾಗಲೇ ಸಾಕಷ್ಟು ವಿಚಾರಗಳನ್ನ ನಾನು ತಿಳಿಸಿದ್ದೇನೆ. ನೀವು ಕೂಡ ಅಲ್ಲಲ್ಲಿ ಅಲ್ಲಲ್ಲಿ ವಿಚಾರಗಳನ್ನ ತಿಳ್ಕೊಂಡಿದ್ದೀರಿ. ಆದ್ರೂ ಕೂಡ ಗುರುವಿನ ವಿಚಾರಗಳನ್ನ ಕೇಳದಷ್ಟು ಮತ್ತೂ ಕೇಳಬೇಕು, ಮಗದಷ್ಟು ಕೇಳಬೇಕು ಅನ್ನುವಂಥ ತವಕ ನನ್ನನ್ನು ಸೇರಿಸಿ ಎಲ್ರಿಗೂ ಇರ್ತದೆ. ಗುರುವಿನ ಅಶಕ್ತಿ ಅಂತದ್ದು ಸೂಜಿ ಗಲ್ಲಿನಂತೆ ಎಲ್ಲರನ್ನ ಎಳಿತಾನೆ ಗುರು. ಹಂಗಾಗಿ ಗುರುಗಳ ವಿಚಾರವನ್ನ ತಿಳ್ಕೊಳ್ಳೋಣ. ಎಷ್ಟು ಸಮಯ ನಾವು ಗುರುವಿನ ವಿಚಾರ ನಮ್ಮ ಕಿವಿಗೆ ಬೀಳುತ್ತೋ ನಮ್ಮ ಮನಸ್ಸು ತಂಪಾಗತ್ತೆ, ನಮ್ಮ ಮನಸ್ಸಲ್ಲಿ ಗುರುವಿನ ಸ್ಮರಣೆ ಬರುತ್ತೆ. ಹಾಗಾಗಿ ಗುರುವಿನ ಸ್ಮರಣೆ ನಿತ್ಯ ಆಗಬೇಕು, ನಿತ್ಯ ಅವರ ಸ್ಮರಣೆ ಆಗಬೇಕು, ಅವರ ಸೇವನೆ ಆಗಬೇಕು. ಅವರಿಗೆ ನಾವು ಅವರೇನ್ ದಾರಿಯನ್ನ ತೋರಿದ್ದಾರೆ ಆ ದಾರಿಯಲ್ಲಿ ನಾವು ಹೋಗ್ಬೇಕು. ಸದ್ಗುರುವಿನ ಸೇವೆ ಏನಿದೆ ಅದು ಅಕ್ಷಯ ಆಗಬೇಕು. ಗುರುವಿನ ಪದಪೂಜೆ ಏನಿದೆ ಅದು ಕೂಡ ಅಕ್ಷಯ ಆಗ್ಬೇಕು. ಗುರುಭಕ್ತಿ ಅಕ್ಷಯ ಆಗ್ಬೇಕು. ಗುರುತತ್ವದ ಅನುಸಂಧಾನ ಏನಿದೆ ಆ ಅನುಸಂಧಾನ ನಮ್ಮೆಲ್ಲರಿಗೂ ಕೂಡ ಅನಿವಾರ್ಯ ಆಗಬೇಕು ಅನ್ನುವಂತ ಕಾರಣಕ್ಕಾಗಿ ಗುರುವಿನ ವಿಚಾರಗಳನ್ನ ನಾನು ತಿಳಿಸ್ತಾ ಇದ್ದೇನೆ. ಅವತ್ತು ಬಹುಶಃ ಮಾರ್ಗಶಿರ ಬಹುಳ ಷಷ್ಠಿ 1940ನೇ ಇಸವಿ ಕುಡ್ಲೂರು ಶ್ರೀನಿವಾಸಯ್ಯ ಮತ್ತು ಸಾವಿತ್ರಮ್ಮನವರ ಆರನೇ ಮಗನಾಗಿ ನಮ್ಮ ವೆಂಕಟಾಚಲ ಅವಧೂತರು ಭೂಮಿಗೆ ಬರ್ತಾರೆ. ಗುರುನಾಥರಿಗೆ 4 ಜನ ಅಕ್ಕಂದಿರು, ಒಬ್ಬ ತಂಗಿ, ಒಬ್ಬ ತಮ್ಮ, ಇಷ್ಟು ಇವರ ಕುಟುಂಬ. ಇವರ ಮೂಲ ಸ್ಥಾನ ಕಡೂರು ತರೀಕೆರೆ ಮಧ್ಯೆ ಇರತಕ್ಕಂಥ ಕುಡ್ಲೂರು ಅನ್ನುವಂಥದ್ದು ಇವರ ಮೂಲ ಸ್ಥಾನ. ಅಲ್ಲಿಂದ Sakharayapattana ಕ್ಕೆ ವಲಸೆ ಬಂದು 4 ತಲೆಮಾರುಗಳಾಗಿರುತ್ತೆ. 4 ತಲೆಮಾರುಗಳಿಂದ Sakharayapattana ಕ್ಕೆ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇರ್ತಕ್ಕಂತಹ Sakharayapattana ಕ್ಕೆ ವಲಸೆ ಬಂದು ಇವರ ಪೂರ್ವಜರು ನೆಲೆಸಿರ್ತಾರೆ. ಆಗರ್ಭ ಸಿರಿವಂತರಾಗಿದ್ರು ಕೂಡ ಒಂದು ಚೂರು ಎಳ್ಳಷ್ಟು ಕೂಡ ಅಹಂಕಾರ ಇಲ್ಲದೆ ನಿಗರ್ವಿಗಳಾಗಿ ಯಾರು ಅವರ ಮನೆ ಬಳಿಗೆ ಬರ್ತಾರೆ ಅವರೆಲ್ಲರಿಗೂ ಕೂಡ ಅನ್ನದಾನ, ದೀನ ದಲಿತರ ಸೇವೆಯನ್ನು ಮಾಡುವಂಥದ್ದು ಅವರ ಕುಟುಂಬದ ಕಾರ್ಯ ಆಗಿರುತ್ತೆ. ಅವರ ಕುಟುಂಬ ಸದಾ ಈ ಸಾಮಾಜಿಕ ಕೆಲಸಗಳಲ್ಲಿ ಸದಾ ಮುಂದಿರುತ್ತೆ. Gurunatharu ಬೆಂಗಳೂರಿನ ವಿಜಯ ಕಾಲೇಜಿನಲ್ಲಿ BSc ಓದ್ಲಿಕ್ಕೆ ತೆರಳುತ್ತಾರೆ. ಇವರು ಪ್ರೊಫೆಸರ್ ಜಿ ವೆಂಕಟ ಸುಬ್ಬಯ್ಯನವರ ಶಿಷ್ಯರಾಗಿರ್ತಾರೆ. ಆದರೆ BSc ಓದ್ಲಿಕ್ಕೆ ಬೆಂಗಳೂರಿಗೆ ಬಂದಂತ ಗುರುಗಳಿಗೆ ಊರಿನಲ್ಲಿ ತಂದೆಯ ಅನಾರೋಗ್ಯ ಕಾರಣದಿಂದ ಆ ಓದನ್ನ ಅರ್ಧಕ್ಕೆ ನಿಲ್ಲಿಸಿ ಮತ್ತೆ ಹುಟ್ಟೂರಿಗೆ ಮರಳಿ ಬರುವಂತಾಗತ್ತೆ. ಹಾಗಾಗಿ ಮರಳಿ ಊರಿಗೆ ಬರ್ತಾರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅಪಾರ ಪಾಂಡಿತ್ಯ ಹೊಂದಿದ್ದಂತಹ ಗುರುನಾಥರ ತಂದೆ ಶಿಸ್ತಿಗೆ ಹೆಸರುವಾಸಿಯಾಗಿರ್ತಾರೆ. ಅವರು ಆಡ್ತಾ ಇದ್ದಂತ ಒಂದೊಂದು ಮಾತು ಕೂಡ ಅತ್ಯಂತ ವಿವೇಕಯುತವಾಗಿರ್ತಾ ಇತ್ತು ಅಂತ ಆಗಾಗ ಗುರುಗಳೇ ಹೇಳ್ತಾ ಇದ್ರಂತೆ.
ಹಾಗಾಗಿ ಗುರುಗಳು Sakharayapattana ಕ್ಕೆ ಬರ್ತಾರೆ. Sakharayapattana ದ ವಾಸಿಗಳಾಗಿರ್ತಕ್ಕಂಥ ಕನ್ಯೆಯೊಂದಿಗೆ ವಿವಾಹವಾಗಿದ್ದು ಅವರಿಂದ 2 ಹೆಣ್ಣು 1 ಗಂಡು ಮಕ್ಕಳನ್ನ ಪಡ್ಕೊಂಡು Gurunatharu ಜೀವನವನ್ನ ನಡೆಸ್ತಾ ಇರ್ತಾರೆ. ಜೀವನದ ಪ್ರತಿಯೊಂದು ಘಟನೆಗಳನ್ನು ಕೂಡ ಯಾಕೆ ಯಾಕೆ ಈ ಪ್ರಶ್ನೆಗಳನ್ನ ತನ್ನಲ್ಲೇ ಪ್ರಶ್ನೆಯನ್ನ ಮಾಡ್ಕೊಳ್ಳುವಂತ ಸ್ವಭಾವ ಗುರುಗಳದಾಗಿರುತ್ತೆ. ಬಾಲ್ಯದಲ್ಲಿ ಗುರುನಾಥರ ತಂದೆ ಹೇಳ್ತಾ ಇದ್ದಂತಹ ಧ್ರುವ ಹಾಗೂ ಇನ್ನಿತರ ಬಗ್ಗೆ ಹೇಳ್ತಾ ಇದ್ದಂತಹ ನೀತಿ ಕಥೆಗಳು ಗುರುನಾಥರನ್ನ ಆಧ್ಯಾತ್ಮದತ್ತ ಬರ್ಲಿಕ್ಕೆ ಪ್ರಭಾವ ಬೀರಿದ್ರು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅವರ ತಂದೆ ಹೇಳ್ತಾ ಇದ್ರಂತೆ ಗುರುನಾಥರಿಗೆ, ನಾಳೆ 4 ಜನ ನಿನ್ನ ಮನೆ ಮೆಟ್ಲು ಹತ್ತಿ ಇಳಿತಾರೆ ಕಣೋ, ಈ ಮನೆ ಮೆಟ್ಟಿಲು ಹತ್ತಿ ಬಂದವರು ನೊಂದವರು ಯಾರು ಕೂಡ ಬರಿಗೈಲಿ ಹೋಗ್ಬಾರ್ದಪ್ಪ, ಆ ಹೊಣೆಗಾರಿಕೆ ನಿಂದು ತಿಳಿತಾ ಅಂತ ಗುರುನಾಥರ ತಂದೆಯವರು ಹೇಳ್ತಾ ಇದ್ರಂತೆ. ಗುರುನಾಥರ ತಂದೆಯವರ ಮಾತುಗಳನ್ನ ಜೀವನದ ಕೊನೆಯವರೆಗೂ ಕೂಡ ಬಹುಶಃ ನಮ್ಮ ಗುರುಗಳು ಪಾಲಿಸ್ಕೊಂಡು ಬಂದಿದ್ದಾರೆ. ತಂದೆಯ ಮರಣಾನಂತರದಲ್ಲಿ ಕುಟುಂಬ ನಿರ್ವಹಣೆಯ ಹೊಣೆ ಹೊತ್ತಿದ್ರು ಕೂಡ ಮನಸ್ಸನ್ನ ಸದಾ ಬದುಕಿನ ವಾಸ್ತವಿಕತೆಯತ್ತ ತುಡಿತಾ ಇರುತ್ತೆ. ಈ ಮಧ್ಯೆ ಅವರು ಬಹಳ ಪ್ರೀತಿಸ್ತಾ ಇದ್ದಂತಹ ಅವರ ತಮ್ಮ ಅಕಾಲಿಕ ಮರಣಕ್ಕೆ ಒಳಗಾಗ್ತಾರೆ. ಆ ಅಕಾಲಿಕ ಮರಣದಿಂದ ಗುರುನಾಥರ ಬದುಕು ಇನ್ನೊಂದು ತಿರುವನ್ನ ಪಡ್ಕೊಳ್ಳುತ್ತೆ. ಮನೆ, ಮಠ, ಆಸ್ತಿಗಳ ಬಗ್ಗೆ ಕ್ರಮೇಣವಾಗಿ ಆಸಕ್ತಿಯನ್ನ ಕಳ್ಕೊತಾರೆ. ಅಲ್ಲಿಯವರೆಗೂ ಕೂಡ ಒಬ್ಬ ಅತ್ಯುತ್ತಮ ಕೃಷಿಕರಾಗಿದ್ದಂತಹ ಗುರುಗಳು ಬರಬರುತ್ತಾ ಬರಬರುತ್ತಾ ಈ ಲೌಕಿಕ ವಿಚಾರದ ಬಗ್ಗೆ ಆಸಕ್ತಿಯನ್ನ ಕಳ್ಕೊಂಡ್ಬಿಡ್ತಾರೆ. ಆಮೇಲೆ ಈ ಮಧ್ಯೆ ಸ್ವಲ್ಪ ದಿನ Sakharayapattana ದಲ್ಲೇ ಇದ್ದಂತಹ ಸಗುಣ ರಂಗನಾಥ ಸ್ವಾಮಿ ದೇವಸ್ಥಾನ ಮತ್ತು ಬಲ್ಲಾಳೇಶ್ವರ ಸ್ವಾಮಿ ದೇವಸ್ಥಾನಗಳಲ್ಲಿ ಮುಖ್ಯಸ್ಥರಾಗಿ ಕಾರ್ಯವನ್ನ ನಿರ್ವಹಣೆ ಮಾಡಿರ್ತಾರೆ. ಆಧ್ಯಾತ್ಮ ಅಂದ್ರೆ ಕೇವಲ ಮೂಗನ ಹಿಡ್ಕೊಂಡು ಕೂರೋದಲ್ಲ ಕಣಯ್ಯ, ಬದುಕಿನ ಕರ್ತವ್ಯಗಳನ್ನ ಅದೆಂತ ಅಡಚಣೆ ಬಂದ್ರು ಕೂಡ ಅವಮಾನಗಳನ್ನ ಲೆಕ್ಕಿಸದೆ ನಿಷ್ಕಾಮ ಭಾವದಿಂದ ಮಾಡ್ತಾ ಎಲ್ಲ ಭಾರವನ್ನ ಈಶ್ವರನ ಮೇಲೆ ಹಾಕಿ ನಡೀತಕ್ಕಂಥದ್ದೇ ನಿಜವಾದ ಆಧ್ಯಾತ್ಮ. ಇದು ಗುರುಗಳ ಆಧ್ಯಾತ್ಮದ ಬಗ್ಗಿನ ವಿವರಣೆ. ಗುರುವಿಗೆ ಪ್ರೀತ್ಯರ್ಥವಾದದ್ದು ಭಕ್ತನ ಶುದ್ಧ ನಡವಳಿಕೆ ವಿನಃ ಈ ಜಾತಿ ಮತಗಳೆಲ್ಲ ಅಲ್ಲ. ಈ ಜಾತಿ ಮತಗಳೆಲ್ಲ ಮನುಷ್ಯನ ಸೃಷ್ಟಿ, ಇದರಿಂದ ಗುರುವಿಗೆ ಏನು ಆಗಬೇಕಾದ್ದಿಲ್ಲ ಅನ್ನುವಂಥದ್ದು ಗುರುಗಳ ವಾದ. ಗುರುಗಳು ವಿಪರೀತ ಸಾಧನೆಯನ್ನ ಮಾಡಿದ್ರು ಕೂಡ ಅವರ ಸಾಧನೆ ಗೌಪ್ಯವಾಗಿ, ಅಥವಾ ಬೇರೆ ಯಾರು ಕರೆದ್ರು ಕೂಡ, ಆ ಮಹಾ ಜಗದ್ಗುರುಗಳ ಅಲ್ಲದೆ ಬೇರೆ ಯಾರು ಕರೆದ್ರು ಕೂಡ ಅದನ್ನ ಸಹಿಸ್ತಾ ಇರ್ಲಿಲ್ಲ ಗುರುಗಳು. ಈಶ್ವರ ಅಂದ್ರೆ ಬೇಡಿದ್ದನ್ನ ನೀಡುವಾತ, ಸದಾ ಅವನ ಸೇವೆಯನ್ನ ಮಾಡು, ಕರ್ತವ್ಯ ನಿರತನಾಗು, ಅವನನ್ನ ಏನು ಕೇಳಬೇಡ ಕಣಯ್ಯ, ಅವ ಎಲ್ಲವನ್ನ ನೀಡ್ತಾನೆ ಎನ್ನುವಂತ ಅವರ ಈಶ್ವರ ಭಕ್ತಿ ಏನಿದೆ, ಆ ಈಶ್ವರ ಭಕ್ತಿ ನಮ್ಮೆಲ್ಲರಿಗೂ ಕೂಡ ಮಾದರಿಯಾಗಬೇಕು, ಆದರ್ಶ ಆಗಬೇಕು ಅಂತ ಹೇಳ್ತಾ ಮೊದಲ ಅಧ್ಯಾಯವನ್ನ ನಾನು ಇಲ್ಲಿಗೆ ಮುಗಿಸ್ತೇನೆ.